ಆರ್ಯ ಸಂಗಮ್ ಜೊತೆ ಫೋನಲ್ಲಿ ಮಾತಾಡ್ತಿರುವಾಗ ಅಲ್ಲಿಗೆ ಇಂಚರ ಬಂದ್ಲು. ಬಟ್ ಆರ್ಯಂಗೆ ಅದು ಗೊತ್ತೇ ಆಗ್ಲಿಲ್ಲ. ಅವನು ಇನ್ನು ಫೋನ್ ಹಿಡ್ಕೊಂಡು, ಅದು ಕೂಲ್ ಅಂಕಲ್, ನೀವು ಅಂದ್ರೆ ನನಗ್ಯಾಕ್ ತುಂಬಾ ಇಷ್ಟ ಅಂತ ಗೊತ್ತಾ ನಿಮ್ಗೆ ಅಂತೇನೋ ಕೇಳ್ತಿದ್ದ. ಅಷ್ಟ್ರಲ್ಲಿ ಜಾನ್ಕಮ್ಮಂಗೆ ರೂಮ್ ಹತ್ರ ಬಂದ್ ಇಂಚರ ಕಾಣ್ಸಿದ್ಲು. ಅವರು ಆರ್ಯಂಗೆ ಸನ್ನೆ ಮಾಡ್ತಾ ಶ್ಶ್ ಶ್ಶ್ ಮಮ್ಮಿ ಅಂತ ಮೆಲ್ಲಗ್ ಹೇಳಿದ್ರು. ಆರ್ಯ ಪಟ್ ಅಂತ ಡೋರ್ ಕಡೆ ನೋಡ್ದ. ಅಲ್ಲಿ ಇಂಚರ ನಿಧಾನಕ್ಕೆ ತನ್ನ ಹೆಜ್ಜೆ ಕಿತ್ತು ಮುಂದಿಡ್ತಿದ್ಲು. ಅವಳ ಕಣ್ಣಲ್ಲಿ ಧಾರಾಕಾರವಾಗಿ ನೀರ್ ಸುರಿತಿತ್ತು, ಮುಖದಲ್ಲಿ ಸಿಟ್ಟೂ ಇತ್ತು. ಅವಳ ಹೆಜ್ಜೆ ಸಪ್ಳ ಕೇಳಿದ್ರೇನೆ ಅವಳಿಗೇನೋ ಆಗಿದೆ ಅಂತ ಗೊತ್ತಾಗ್ತಿತ್ತು. ಅವಳು ಬರ್ತಿದ್ದ ಹಾಗೆ ಆರ್ಯ ಇಮಿಡಿಯೇಟ್ ಆಗಿ ಕಿವಿಗ್ ಹಿಡ್ಕೊಂಡಿರೋ ಫೋನ್ನ ಕೆಳಗಡೆ ಇಟ್ಟ. ಇಂಚರ ಸಿಟ್ ನೋಡಿ ಸಂಗಮ್ಗೆ ಕಾಲ್ ಮಾಡಿರೋದೇನಾದ್ರೂ ಅವಳು ಗೊತ್ತಾದ್ರೆ ಅವಳ ಕೋಪ ಇನ್ನೂ ಜಾಸ್ತಿ ಆಗತ್ತೆ ಅಂತ ಆರ್ಯ ಅಜ್ಜಮ್ಮಂಗೆ ಭಯ ಆಯ್ತು. ಆದ್ರೂ ಅವರಿಬ್ರು ಏನೂ ಮಾತಾಡದೆ ಸೈಲೆಂಟ್ ಆಗಿ ಕೂತಿದ್ರು. ಆ ಕಡೆಯಿಂದ ಸಂಗಮ್ ಹಲೋ ಹಲೋ ಅಂತಾನೇ ಇದ್ದ. ಆದ್ರೆ ಈ ಕಡೆ ಆರ್ಯ ಕಾಲ್ ಕಟ್ ಮಾಡ್ದೇನೆ ಮೊಬೈಲ್ ಕೆಳಗಡೆ ಹಿಡ್ಕೊಂಡಿದ್ದ. ಆರ್ಯ ಕೈಯಲ್ ಮೊಬೈಲ್ ನೋಡಿ ಇಂಚರ ಕೋಪದಿಂದ, ಇದೇನ್ ಆರ್ಯ ಇದು, ಯಾವಾಗ ನೋಡಿದ್ರು ಮೊಬೈಲ್ ಹಿಡ್ಕೊಂಡಿರ್ತೀಯಾ? ಮನೇಲಂತೂ ನನ್ ಫೋನ್ ಹಿಡ್ಕೊಂಡ್ ಕೂತಿರ್ತಿದ್ದೆ, ಇಲ್ಲಿ ನಾನ್ ಕೊಡಲ್ಲ ಅಂತ ಅಜ್ಜಮ್ಮನ್ ಫೋನ್ ತಗೊಂಡಿದ್ಯಾ? ಹೀಗೆ ಫೋನ್ ನೋಡ್ತಾ ಇದ್ರೆ ನಿನ್ ಕಣ್ಣು ಏನಕ್ ಬರ್ಬೇಕ್ ಹೇಳು? ಚಿಕ್ಕ ಮಕ್ಳು ಅಷ್ಟೆಲ್ಲ ಮೊಬೈಲ್ ನೋಡ್ಬಾರ್ದು, ಮೊದ್ಲು ಆ ಮೊಬೈಲ್ನ ಪಕ್ಕಕ್ಕಿಡು ಅಂತ ಕೋಪದಿಂದ ಅಂದ್ಲು. ಅವಳು ಕೋಪ ಇದ್ದಿದ್ದು ಆರ್ಯನ್ ಮೇಲಲ್ಲ, ಬಟ್ ಅವಳ ಕೋಪಕ್ಕೆ ಆರ್ಯ ಬಲಿಪಶು ಆಗ್ತಿದ್ದ ಅಷ್ಟೆ. ಆರ್ಯ ಏನೂ ಆನ್ಸರ್ ಮಾಡ್ಲಿಲ್ಲ. ಆಗ ಅವಳ ಸಿಟ್ಟು ಇನ್ನೂ ಜಾಸ್ತಿ ಆಗಿ, ಆರ್ಯ, ನಾನ್ ಹೇಳ್ತಿರೋದು ಕೇಳಿಸ್ತಾ ಇಲ್ವಾ? ನೀನಿನ್ನೂ ಫ್ರೆಶ್ ಆಗಿಲ್ವಾ? ಮೊದ್ಲು ಹೋಗಿ ಡ್ರೆಸ್ ಚೇಂಜ್ ಮಾಡು. ಎಲ್ಲ ನಾನ್ ಹೇಳಿನೇ ಮಾಡ್ಬೇಕಾ? ನೀನೀಗ ದೊಡ್ಡೋನಾಗಿದ್ಯಾ, ನಿನ್ ಕೆಲ್ಸ ನೀನ್ ಮಾಡ್ಕೋಬೇಕು ಅಂತ ಹೇಳಿದ್ಲು. ಆರ್ಯ ಏನೂ ಹೇಳ್ದೆ ಸೈಲೆಂಟ್ ಆಗಿ ಇಂಚರ ಮಾತ್ ಕೇಳಿಸ್ಕೊತಿದ್ದ. ಅವಳು ಹೇಳ್ತಿರೋದ್ ಯಾವ್ದೂ ಅವನ್ ತಲೆಗ್ ಹೋಗ್ಲಿಲ್ಲ. ಅವನ್ ಮನಸ್ನಲ್ಲಿ ಬೇರೆನೇ ವಿಚಾರ ಓಡ್ತಿತ್ತು. ಅಯ್ಯೋ, ಫ್ರೆಂಡ್ ಇಲ್ಲೇ ಇದ್ದಾಳೆ, ಈಗ ನಾನ್ ಹೇಗೆ ಕೂಲ್ ಅಂಕಲ್ ಜೊತೆ ಮಾತಾಡ್ಲಿ ಅಂತ ಅವ್ನ್ ಯೋಚಿಸ್ತಿದ್ದ. ಆದ್ರೆ ಕಾಲ್ ಇನ್ನೂ ಕಟ್ಟಾಗ್ಲಿಲ್ಲ ಅನ್ನೋದು ಅವನಿಗೆ ಗೊತ್ತಿರ್ಲಿಲ್ಲ. ಈ ಕಡೆ ಸಂಗಮ್ಗೆ ಫೋನ್ನಲ್ಲಿ ಇಂಚರ ವಾಯ್ಸು ಕ್ಲಿಯರ್ ಆಗಿ ಕೇಳಿಸ್ತಿತ್ತು. ಅವಳು ಆರ್ಯಂಗ್ ಬೈತಿರೋದ್ ಕೇಳಿ ಇನ್ನೊಂದ್ಸರಿ ಸಂಗಮ್ಗೆ ಇಂಚರ ಮೇಲೆ ಡಿಸಪಾಯಿಂಟ್ ಆಯ್ತು. ಅವ್ನ್ ಆರ್ಯನ್ ಜೊತೆ ಮಾತಾಡ್ಬೇಕು ಅಂತಾನೆ ತನ್ ಇಂಪಾರ್ಟೆಂಟ್ ಮೀಟಿಂಗ್ ಬಿಟ್ಟು ಬಂದಿದ್ದ. ಆರ್ಯನ್ನ ಮೀಟ್ ಮಾಡ್ದಾಗಿಂದ ಸಂಗಮ್ಗೆ ಒಂದ್ ವಿಶೇಷವಾದ ಫೀಲ್ ಡೆವಲಪ್ ಆಗ್ಬಿಟ್ಟಿತ್ತು. ಅದೇನು ಅನ್ನೋದು ಅವನ್ಗೂ ಗೊತ್ತಿರ್ಲಿಲ್ಲ. ಅಷ್ಟು ಕ್ಯೂಟ್ ಆಗಿರೋ ಮಗುಗೆ ಬೈಯೋಕಾದ್ರೂ ಹೇಗ್ ಮನ್ಸ್ ಬರುತ್ತವಳಿಗೆ? ನಾನಿಲ್ಲಿ ಆ ಮಗು ಹತ್ರ ಮಾತಾಡೋಕೆ, ಮೀಟ್ ಮಾಡೋಕೆ ತುದಿಗಾಲ್ನಲ್ಲಿ ಕಾಯ್ತಾ ಇದ್ದೀನಿ. ಆದ್ರೆ ಅವ್ನಮ್ಮಂಗೆ ಅವನ್ ಬಗ್ಗೆ ಚೂರು ಕೇರೇ ಇಲ್ಲ. ಛೇ, ಏನ್ ಹೆಂಗ್ಸೋ ಇವಳು, ಪುಟ್ ಮಗುಗೆ ಹಾಗ ಬೈಯೋದು? ಬೈಯೋದಕ್ಕೂ ಒಂದ್ ಲಿಮಿಟ್ ಬೇಡ್ವಾ? ಯಾವಾಗ್ ನೋಡಿದ್ರು ಬೈತಾನೇ ಇರ್ತಾಳೆ. ಅವಳ ಮೈ ಪೂರ್ತಿ ಕೊಬ್ಬೆ ತುಂಬ್ಕೊಂಡಿದೆ. ಪಾಪ ಆರ್ಯ ಅವಳ ಹತ್ರ ಸಿಕ್ಕಾಕೊಂಡು ಒದ್ದಾಡ್ತಿದ್ದಾನೆ ಅನ್ಕೊಂಡ.
ಒಂದ್ಸಲಿ ಅವನ್ಗೆ ಇಂಚರ ಮೇಲೆ ಕೋಪ ಬಂದ್ರು ಆರ್ಯ ಎಷ್ಟಂದ್ರೂ ಅವಳದ್ದೇ ಮಗ ಅಂತ ರಿಯಲೈಸ್ ಆಯ್ತು. ಸೊ ಅವ್ನ್ ಬಯಸಿದ್ರು ಅಮ್ಮ ಮಗನ್ ಮಧ್ಯೆ ಇಂಟರ್ಫಿಯರ್ ಆಗೋಕೆ ಸಾಧ್ಯ ಇರ್ಲಿಲ್ಲ. ಹಾಗಾಗಿ ಆರ್ಯನ್ ಭೇಟಿ ಮಾಡೋ ತನ್ನ ಆಸೆನ ಅದೃಷ್ಟಕ್ಕೆ ಬಿಟ್ಟಿದ್ದ. ಫೋನ್ನಲ್ಲಿ ಆರ್ಯನ್ ಕ್ಯೂಟ್ ವಾಯ್ಸ್ ಬದಲು ಇಂಚರ ಬೈಗುಳ ಕೇಳಿ ಸುಸ್ತಾಗಿ ಸಂಗಮ್ ಸ್ವಲ್ಪ ಹೊತ್ತಲ್ಲೇ ಕಾಲ್ ಕಟ್ ಮಾಡ್ದ. ಅವ್ನ್ ಕಾಲೇನೋ ಕಟ್ ಮಾಡಿದ್ದ, ಆದ್ರೆ ಆರ್ಯನ್ನ ಕಾಂಟ್ಯಾಕ್ಟ್ ಮಾಡೋ ವೇ ಕ್ಲೋಸ್ ಮಾಡೋಕೆ ಇಷ್ಟಪಡ್ಲಿಲ್ಲ. ಸೊ ಅವನು ಆ ನಂಬರ್ನ my little prince ಅಂತ ಸೇವ್ ಮಾಡ್ದ. ಈ ಕಡೆ ಇಂಚರ ಮಯೂರ್ ಮತ್ತೆ ದೀಪಿಕಾ ಮಾತಿಂದ ಎಷ್ಟು ಡಿಸ್ಟರ್ಬ್ ಆಗಿದ್ಲು ಅಂದ್ರೆ ಅವಳ ಮನಸ್ಸಲ್ಲೇ ಏನೇನೋ ಬಡಬಡಾಯಿಸ್ತಾ ತನ್ ಬಟ್ಟೆ ತಗೊಂಡು ಬಾತ್ರೂಮ್ ಒಳಗಡೆ ಹೋದ್ಲು. ಅವಳು ಹೋಗ್ತಿದ್ದ ಹಾಗೆ ಆರ್ಯ ಅಜ್ಜಮ್ಮಂಗೆ ಹೋದ ಜೀವ ವಾಪಸ್ ಬಂದ ಹಾಗಾಯ್ತು. ಅವರಿಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ಸ್ಮೈಲ್ ಮಾಡ್ತಾ ಹೈಫೈ ಮಾಡ್ಕೊಂಡ್ರು. ಆರ್ಯನ್ ತಲೆ ಎಷ್ಟು ಶಾರ್ಪ್ ಇತ್ತು ಅಂದ್ರೆ ಅವ್ನ್ ಚೂರು ತಡ ಮಾಡ್ದೆ ಇಮಿಡಿಯೇಟ್ ಆಗಿ ಸಂಗಮ್ ನಂಬರ್ ವಾಟ್ಸ್ಆಪ್ಗೆ ಆಡ್ ಮಾಡಿ ಯಾವ ಮಾತನ್ನ ತಾನು ಕಾಲ್ನಲ್ಲಿ ಹೇಳೋಕಾಗ್ಲಿಲ್ವೋ ಅದನ್ನ ವಾಟ್ಸ್ಆಪ್ ಚಾಟಲ್ಲಿ ಹೇಳೋಣ ಅನ್ಕೊಂಡ. ಅಜ್ಜಮ್ಮನೂ ಅವನ್ಗೆ ಫುಲ್ ಸಪೋರ್ಟ್ ಮಾಡ್ತಿದ್ರು. ಜೊತೆಗೆ ಫೋನ್ ಮಾಡೋಕೆ ಫುಲ್ ಸ್ವಾತಂತ್ರ್ಯ ಕೊಟ್ಟು ಅವರು ಪೂರ್ತಿಯಾಗಿ ಆರ್ಯನ್ ಪ್ಲಾನ್ನಲ್ಲಿ ಶಾಮೀಲಾದ್ರು. ಆರ್ಯ ವಾಟ್ಸ್ಆಪ್ ಓಪನ್ ಮಾಡಿ, "Hey cool uncle, this is Arya. Friend ಬಂದ್ಲು, ಸೊ ಕಾಲ್ ಕಟ್ ಮಾಡ್ಬೇಕಾಯ್ತು. ಕೂಲ್ ಅಂಕಲ್, ನಾನ್ ನಿಮ್ ಹತ್ರ ಏನೋ ಶೇರ್ ಮಾಡ್ಕೋಬೇಕು. ನನ್ ಫ್ರೆಂಡ್ ಇಲ್ಲಿ ಹ್ಯಾಪಿ ಆಗಿಲ್ಲ. ನಾವಿಲ್ಲಿಗ್ ಬಂದಾಗಿಂದ ಒಂದಲ್ಲ ಒಂದು ಪ್ರಾಬ್ಲಮ್ ಆಗ್ತಾನೇ ಇದೆ. ಒಬ್ರು ತಾತ ಇದ್ರು, ಅವರು ಮೊದ್ಲು ನನ್ ಜೊತೆ ಚೆನ್ನಾಗ್ ಮಾತಾಡಿದ್ರು, ಆಟನೂ ಆಡಿದ್ರು. ಆದ್ರೆ ಫ್ರೆಂಡ್ನ ನೋಡ್ತಿದ್ದ ಹಾಗೆ ಕೋಪ ಮಾಡ್ಕೊಂಡ್ರು. ನಾನು ಅವ್ರ ಜೊತೆ ಏನೂ ಬ್ಯಾಡ್ ಆಗಿ ಬಿಹೇವ್ ಮಾಡ್ಲಿಲ್ಲ, ಆದ್ರೂ ಅವ್ರು ಸ್ಯಾಡ್ ಆಗಿ ಹೊರಟೋದ್ರು. ನನಗಂತೂ ಇಲ್ಲೇನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ. ಫ್ರೆಂಡ್ ಈಗ ತಾನೇ ರೂಮಿಗ್ ಬಂದ್ಲು, ಆದ್ರೆ ಅವಳು ತುಂಬಾ ಸಿಟ್ ಮಾಡ್ಕೊಂಡಿದ್ದಾಳೆ. ಇಲ್ಲಿ ನನ್ ಜೊತೆ ಮಾತಾಡೋಕೆ ಅಜ್ಜಮ್ಮ ಒಬ್ರಿದ್ದಾರೆ, ಸೊ ನಾನು ಅವ್ರ ಫೋನಿಂದಾನೇ ನಿಮ್ ಜೊತೆ ಮಾತಾಡ್ತಿದ್ದೀನಿ. ಕೂಲ್ ಅಂಕಲ್, ಫ್ರೆಂಡ್ ಈಗ್ಲೇ ಇಷ್ಟು ಕೋಪದಲ್ಲಿದ್ರೆ ಮುಂದೇನಾಗ್ಬೋದು? I miss you cool uncle, I need you ಅಂತ ಇಷ್ಟು ಚಿಕ್ಕ ಮೆಸೇಜ್ನಲ್ಲಿ ಆರ್ಯ ತನ್ ಮನ್ಸ್ನಲ್ಲಿರೋ ಮಾತನ್ನೆಲ್ಲ ಸಂಗಮ್ಗೆ ಹೇಳ್ದ. ಈ 4 ಲೈನಲ್ಲೇ ಅವನಮ್ಮಂಗೋಸ್ಕರ ಇರೋ ಅವನ್ ಪ್ರೀತಿ, ಅವನ್ ಕಾಳಜಿ, ಅವನ್ ಬುದ್ಧಿವಂತಿಕೆ, ಕೂಲ್ ಅಂಕಲ್ ಜೊತೆ ಅವನ್ ಫ್ರೆಂಡ್ಶಿಪ್ ಎಲ್ಲಾನೂ ಎದ್ ಕಾಣಿಸ್ತಿತ್ತು. ಈ ಮೆಸೇಜ್ ಜೊತೆ ಆರ್ಯ ಅಜ್ಜಮ್ಮನ್ ಫೋನ್ ಕ್ಯಾಮೆರಾ ಆನ್ ಮಾಡಿ ತಂದೊಂದು ಸ್ಯಾಡ್ ಫೇಸ್ ಸೆಲ್ಫಿ ತೆಗೆದು ಅದನ್ನು ಕಳಿಸ್ದ. ಅವನ್ ಎಲ್ಲಾ ಹುಡುಗಾಟದಲ್ಲೂ ಅಜ್ಜಮ್ಮ ಅವನ್ ಜೊತೆಗಿದ್ರು. ಆರ್ಯ ಕಳ್ಸಿರೋ ಎಮೋಷನಲ್ ಮೆಸೇಜ್ ಜೊತೆ ಸ್ಯಾಡ್ ಫೇಸ್ ಸೆಲ್ಫಿ ನೋಡಿ ಸಂಗಮ್ ಒಂದ್ ಕ್ಷಣ ತನ್ ಕೆಲ್ಸದಿಂದ ಡಿಸ್ಟ್ರಾಕ್ಟ್ ಆಗ್ಬಿಟ್ಟ. ಅವನ್ ಇಮಿಡಿಯೇಟ್ ಆಗಿ ತಾನ್ ಮಾಡ್ತಿರೋ ಕೆಲ್ಸ ಬಿಟ್ಟು ತನ್ ಕ್ಯಾಬಿನ್ ಕುರ್ಚಿಗೆ ಒರ್ಕೊಂಡು ಆರ್ಯ ಕಳ್ಸಿರೋ ಮೆಸೇಜ್ನ ಇನ್ನೂ ಕಾಳಜಿಯಿಂದ ಓದೋಕೆ ಶುರು ಮಾಡ್ದ.
ಒಂದಲ್ಲ 10 ಸರಿ ಸಂಗಮ್ ಅದೇ ಮೆಸೇಜ್ ಓದ್ತಿದ್ದ. ಓದ್ತಾ ಓದ್ತಾ ಅವನ್ಗೆ ತುಂಬಾ ಬೇಜಾರಾಯ್ತು. ಅಷ್ಟು ಚಿಕ್ಕ ಮಗುಗೆ ತಾನ್ ಹೇಗ್ ಸಹಾಯ ಮಾಡ್ಲಿ ಅನ್ನೋದೇ ಸಂಗಮ್ಗೆ ಯಕ್ಷ ಪ್ರಶ್ನೆ ಆಗೋಗಿತ್ತು. ಅವನ್ ತಲೇಲಿ ನೂರಾರು ಯೋಚನೆಗಳು ಓಡಾಡೋಕೆ ಶುರುವಾಯ್ತು. ಒಂದ್ ಸಣ್ಣ ಮಗು ಮೆಸೇಜ್ ಮಾಡಿದೆ ಅಂತ ಅವನ್ನ ಮೀಟ್ ಮಾಡೋಕ್ ಹೋಗೋಕೆ ನನಗೇನ್ ಹಕ್ಕಿದೆ? ಅಷ್ಟಕ್ಕೂ ಅವನು ಇನ್ನೊಬ್ಬರ ಮಗ, ಅವನ್ಗೂ ನನಗೂ ಏನ್ ಸಂಬಂಧ? ಅವನ್ ಅಮ್ಮನೋ ಜಸ್ಟ್ ಇನ್ಟಾಲರಬಲ್. ನಾನೀಗ ಅಲ್ಲಿಗ್ ಹೋದ್ರೆ ಎಲ್ಲರಿಗಿಂತ ಮೊದ್ಲು ಅವಳೇ ನನ್ನನ್ನ ಆಡ್ಕೊಂಡು ನಗ್ತಾಳೆ, ಬಾಯಿಗ್ ಬಂದ ಹಾಗೆ ಉಗುದ್ರೂ ಆಶ್ಚರ್ಯ ಇಲ್ಲ. ಆದ್ರೆ ಆ ಪುಟ್ಟ ಆರ್ಯನ್ ಮನ್ಸಿಗೆ ನಾನ್ ಹೇಗ್ ಬೇಜಾರ್ ಮಾಡ್ಲಿ? ಅವನ ಎಕ್ಸ್ಪೆಕ್ಟೇಷನ್ ಹೇಗ್ ಬ್ರೇಕ್ ಮಾಡ್ಲಿ? ಅವನು ನನ್ನ ನಂಬಿ ನನ್ ಹತ್ರ ಹೆಲ್ಪ್ ಕೇಳಿದಾನೆ, ಅಂಥದ್ರಲ್ಲಿ ನಾನ್ ಅವನಿಗೆ ಹಾಗೆ ಬಿಟ್ಬಿಡೋಕ್ ಸಾಧ್ಯ ಇಲ್ಲ ಅಂತ ಸಂಗಮ್ಗೆ ಅನ್ನಿಸ್ತು. ಅವನೆದ್ ನಿಂತು ಆ ಕಡೆ ಈ ಕಡೆ ಓಡಾಡ್ತಾ ಈ ಮೂಮೆಂಟ್ಗೆ ತಾನ್ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತ ಆಳವಾಗಿ ಯೋಚ್ಸೋದಕ್ಕೆ ಶುರು ಮಾಡ್ದ. ಒಂದ್ ಕಡೆ ಆರ್ಯನ್ ಮೇಲಿರೋ ಪ್ರೀತಿ, ಸೆಳೆತ ಆರ್ಯನ್ನ ಮೀಟ್ ಮಾಡೋಕೆ ಮೋಟಿವೇಟ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಇಂಚರ ಆಟಿಟ್ಯೂಡ್ ಅವನ್ನ ತಡಿತಾ ಇತ್ತು. ಈ ಕಡೆ ಇಂಚರ ಬಾತ್ರೂಮ್ನಲ್ಲಿದ್ದಾಗ ಆರ್ಯ, ಅಜ್ಜಮ್ಮ ಇಬ್ರು ದೊಡ್ಡದಾಗ್ ಮಾತಾಡ್ತಾ ಇದ್ರು. ಅದು ಇಂಚರ ಕಿವಿಗೂ ಬಿತ್ತು. ಆದ್ರೆ ಅವ್ರೇನ್ ಮಾತಾಡ್ತಿದ್ದಾರೆ ಅನ್ನೋದು ಮಾತ್ರ ಅವಳಿಗೆ ಗೊತ್ತಾಗ್ಲಿಲ್ಲ. ಅರೇ ಆರ್ಯ, ಎಲ್ಲಿವರ್ಗೂ ಬಂತು? ಏನ್ ಮೆಸೇಜ್ ಮಾಡ್ದೆ ಅವ್ರಿಗೆ ಅಂತ ಜಾನ್ಕಮ್ಮ ಎಕ್ಸೈಟ್ಮೆಂಟ್ನಿಂದ ಒಂದ್ ಕಡೆ ಫೋನ್ ನೋಡ್ತಾ ಇನ್ನೊಂದ್ ಕಡೆ ಆರ್ಯನ್ ನೋಡ್ತಾ ಕೇಳಿದ್ರು. ಸಂಗಮ್ 2 ದಿನಕ್ಕೋಸ್ಕರ ಆರ್ಯನ್ ಡ್ಯಾಡ್ ಆಗೋಕೆ ಒಪ್ಕೊಂಡ್ನೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಅಜ್ಜಮ್ಮ ತುಂಬಾ ಕ್ಯೂರಿಯಸ್ ಆಗಿದ್ರು. ಒಂದ್ ವೇಳೆ ಸಂಗಮ್ ಒಪ್ಕೊಂಡ್ರೆ ಅದ್ರಿಂದ ತಮ್ಮೆಲ್ಲಾ ಸಂಬಂಧಿಕರ ಬಾಯ್ ಈಸಿಯಾಗಿ ಮುಚ್ಚಿಸ್ಬೋದು ಅಂತ ಅವ್ರ ಅನ್ಕೋತಿದ್ರು. ಅಯ್ಯೋ ಅಜ್ಜಮ್ಮ, ಸ್ಲೋಲಿ ಹೇಳಿ ಅಂತ ಬಾಯ್ ಮೇಲೆ ಬೆರಳಿಟ್ಟು ಸನ್ನೆ ಮಾಡಿ, ನಾನು ಮೆಸೇಜ್ ಮಾಡಿದೀನಿ, I know cool uncle ನನ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ನಿಂದ ಆರ್ಯ ಹೇಳ್ದ. ಅವನ್ನ ನೋಡಿ ಅಜ್ಜಮ್ಮ, ಅಲ್ಲ ನನ್ಗೊಂದ್ ವಿಷಯ ಹೇಳು ಆರ್ಯ, ಅವ್ರು ಹೆಲ್ಪ್ ಮಾಡ್ತಾರೆ ಅಂತ ನಿನಗ್ ಹೇಗ್ ಗೊತ್ತು? ಏರ್ಪೋರ್ಟಲ್ಲಿ ಅಂಥದ್ದೇನಾಯ್ತು ಅಂತ ಕೇಳಿದ್ರು. ಅದಕ್ಕೆ ಆರ್ಯ, ಏರ್ಪೋರ್ಟಲ್ಲಿ ಏನಾಯ್ತು, ವಿಲ್ಲನ್ ಎಂಟ್ರಿ ಮತ್ತೆ ರೌಡಿ ಅಂಕಲ್ ತನ್ನ ಫ್ರೆಂಡ್ಗೆ ಹೇಗ್ ತೊಂದರೆ ಕೊಟ್ರು ಅಂತ ಡೀಟೇಲ್ ಆಗಿ ಹೇಳ್ದ. ಜಾನ್ಕಮ್ಮ ಆರ್ಯನ್ನ ಎಷ್ಟು ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ರು ಅಂದ್ರೆ, ಅವ್ನ್ ಬಾಯ್ ಬಿಟ್ಟು ಹೇಳ್ದೇ ಇದ್ರೂನು ವಿಲನ್ ಆಂಟಿ ಅಂದ್ರೆ ದೀಪಿಕಾನೇ, ರೌಡಿ ಅಂಕಲ್ ಅಂದ್ರೆ ಮಯೂರೇ ಅಂತ ಗೊತ್ತಾಯ್ತು. ತನ್ ಪ್ರೀತಿ ಮೊಮ್ಮಗಳು ಇಂಚರ ಜೊತೆ ದೀಪಿಕಾ ಅಷ್ಟು ಕೆಟ್ಟದಾಗ್ ನಡ್ಕೊಂಡಿದ್ ಕೇಳಿ ಜಾನ್ಕಮ್ಮಂಗೆ ಮೈಯೆಲ್ಲ ಉರ್ದೋಯ್ತು. ದೀಪಿಕಾ ಎಂತೋಳು ಅಂತ ಅವ್ರಿಗೂ ಚೆನ್ನಾಗ್ ಗೊತ್ತಿತ್ತು. ಅದಕ್ಕೆ ಅವಳು ಎಷ್ಟೇ ಟ್ರೈ ಮಾಡಿದ್ರು, ಅದೆಂಥದ್ದೇ ಡ್ರಾಮಾ ಮಾಡಿದ್ರೂ ಅಜ್ಜಿ ಮನಸ್ಸಲ್ಲಿ ಜಾಗ ಪಡ್ಕೊಳ್ಳೋಕೆ ಸಾಧ್ಯ ಆಗಿರ್ಲಿಲ್ಲ. ಮೊದ್ಲಿಂದಾನೂ ಜಾನ್ಕಮ್ಮಂಗೆ ದೀಪಿಕಾ ನರಿ ಬುದ್ಧಿ ಬಗ್ಗೆ ಗೊತ್ತಿತ್ತು. ಅದಕ್ಕೆ ಅವರು ಪ್ರತಿ ಸಲಿ ಅವಳನ್ನ ತಡೆಯೋ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಈ ಸಲಿ ಅವಳ ಪ್ಲಾನ್ ಜಾನ್ಕಮ್ಮಂಗೆ ಗೊತ್ತಿರ್ಲಿಲ್ಲ.
ಇಂಚರ ಇಲ್ಲಿಗ್ ಬರ್ತಾಳೆ ಅಂದ್ರೆ ದೀಪಿಕಾ ಅವಳಿಗೆ ಅವಮಾನ ಮಾಡೋಕೆ ಏನಾದ್ರೂ ಮಾಡೇ ಮಾಡ್ತಾಳೆ ಅಂತ ಜಾನ್ಕಮ್ಮಂಗೆ ಮೊದ್ಲೇ ಅನ್ಸಿತ್ತು. ಆದ್ರೆ ಈಗ ಇಂಚರ ಬಗ್ಗೆ ಚಿಂತೆ ಮಾಡೋಕೆ ಅವ್ರೊಬ್ರೇ ಆಗಿರ್ಲಿಲ್ಲ. ಬದ್ಲಾಗಿ ಅವ್ರ ಟೀಮ್ನಲ್ಲಿ ಆರ್ಯ ಕೂಡ ಇದ್ದ. ಆರ್ಯನ್ ಬ್ರಿಲಿಯಂಟ್ ಮೈಂಡ್ ನೋಡಿದ್ಮೇಲೆ ಆರ್ಯ ನಾನು ಸೇರಿ ಆ ದೀಪಿಕಾ ಮಾಡೋ ಕ್ರಿಮಿನಲ್ ಐಡಿಯಾನೆಲ್ಲ ಹಳ್ಳ ಹಿಡಿಸ್ಬೋದು ಅಂತ ಜಾನ್ಕಮ್ಮಂಗನ್ನಿಸ್ತು. ಅಜ್ಜಮ್ಮ ಆರ್ಯನ್ ಕಿವಿನಲ್ಲಿ ಏನೋ ಹೇಳಿದ್ರು. ಅದನ್ನ ಕೇಳ್ತಿದ್ದ ಹಾಗೆ ಆರ್ಯ ತಾನ್ ಕೂತಲ್ಲಿಂದ ಎದ್ದು ಅಜ್ಜಮ್ಮನ್ನ ಹಗ್ ಮಾಡ್ಕೊಂಡು, ವಾಟ್ ಅಜ್ಜಮ್ಮ, ಸೂಪರ್ ಮಜಾ ಬರುತ್ತೆ ಅಂತ ಕಿರ್ಚ್ತಾ ಹೇಳ್ದ. ಬಾತ್ರೂಮ್ನಿಂದ ಹೊರಗಡೆ ಬರ್ತಿದ್ದ ಹಾಗೆ ಅಜ್ಜಮ್ಮ ಮೊಮ್ಮಗ ಒಬ್ರನ್ನೊಬ್ರು ಹಗ್ ಮಾಡ್ಕೊಂಡಿರೋದು ಇಂಚರ ಕಾಣಿಸ್ತು. ಅವಳು ಅವರಿಬ್ಬರ ಕಡೆ ನೋಡ್ತಾ, ಏನ್ ವಿಷಯ ಅಜ್ಜಮ್ಮ ಮರಿ ಮೊಮ್ಮಗ ಮಧ್ಯೆ ಇಷ್ಟೊಂದು ಪ್ರೀತಿ, ಏನ್ ಗುಸುಗುಸು ಮಾತು ಅಂತ ತಮಾಷೆಯಾಗ್ ಕೇಳಿದ್ಲು. ರೂಮ್ ಒಳಗಡೆ ಬಂದಾಗ ಇದ್ ಕೋಪ ಇಂಚರ ಮುಖದಲ್ಲಿ ಈಗಿರ್ಲಿಲ್ಲ. ಅವಳ ಮಾತ್ ಕೇಳಿದ್ರೆ ಅವಳು ಎಲ್ಲಾ ಸಿಟ್ಟು ಸ್ನಾನ ಮಾಡ್ತಿದ್ದ ಹಾಗೆ ಹೊರಟೋಯ್ತು ಅನ್ನೋ ತರ ಅನ್ನಿಸ್ತು. ಫ್ರೆಶ್ ಅಪ್ ಆದ್ಮೇಲೆ ಅವಳು ಮತ್ತೆ ತನ್ನ ನಾರ್ಮಲ್ ಮೂಡ್ಗೆ ವಾಪಸ್ ಬಂದ್ಲು. ಇನ್ಮೇಲೆ ಮಯೂರ್ ದೀಪಿಕಾ ಮಾತಿಂದ ತನ್ಗೇನೂ ಆಗ್ಬೇಕಾದ್ದಿಲ್ಲ. ಮಯೂರ್ ತನ್ನ ಲೈಫ್ನಲ್ಲಿ ಮುಗ್ದು ಹೋದ ಅಧ್ಯಾಯ. ಈ ವಾಸ್ತವನ ಅವಳು ಒಪ್ಕೊಂಡೇ ಇಂಡಿಯಾಕ್ ಬಂದಿದ್ಲು. ಆದ್ರೂ ಮನಸ್ಸಲ್ಲಿ ಮೂಲೇಲಿ ಇದ್ದ ಸಣ್ಣ ಬೇಜಾರು ಮಯೂರ್ ಮಾತ್ ಕೇಳಿ ಇನ್ನಷ್ಟು ಜಾಸ್ತಿಯಾಗಿತ್ತು ಅಷ್ಟೆ. ಎಂಗೇಜ್ಮೆಂಟ್ ಆಗೋವರ್ಗೂ ಮಾತ್ರ ಅವಳು ಇಲ್ಲಿರೋಕ್ ಬಂದಿದ್ಲು. ಅಲ್ಲಿವರ್ಗೂ ಅಜ್ಜಿ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಅವಳ ಚಿಕ್ಕ ಆಸೆ ಆಗಿತ್ತು. ಅಯ್ಯೋ ಏನಿಲ್ಲ, ನಾವಿಬ್ರು ಹೀಗೆ ತಮಾಷೆ ಮಾಡ್ತಾ ಮಾತಾಡ್ತಿದ್ವಿ ಅಂತ ಆರ್ಯನ್ ಕೈಯಿಂದ ಮೊಬೈಲ್ ತಗೋತಾ ಜಾನ್ಕಮ್ಮ ಹೇಳಿದ್ರು. ಅಜ್ಜಿ ಮಾತ್ ಕೇಳಿ ಇಂಚರ ಕನ್ವಿನ್ಸ್ ಏನೋ ಆದ್ಲು. ಆದ್ರೆ ಜಾನ್ಕಮ್ಮ ಆರ್ಯನ್ ಮುಖದ ಎಕ್ಸ್ಪ್ರೆಷನ್ ಬೇರೇನೇ ಏನೋ ವಿಷಯ ಇದೆ ಅಂತ ಹೇಳ್ತಿತ್ತು. ಆದ್ರೆ ಇಂಚರ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ದೆ ಸುಮ್ನಾದ್ಲು. ಅವತ್ ರಾತ್ರಿ ಅವ್ರ್ ಮೂರು ಜನ ಊಟ ಮಾಡಿ ರಾತ್ರಿ ತುಂಬಾ ಹೊತ್ತುವರ್ಗೂ ಹರಟೆ ಹೊಡೆದು ನಿದ್ದೆ ಹೋದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದ್ಮೇಲೆ ಇಂಚರ ಮನೆ ಕೆಲ್ಸದ ಆಳು ರಾಜು ಜೊತೆ ಗಾರ್ಡನ್ನಲ್ಲಿ ತಾನ್ ಚಿಕ್ಕ ವಯಸ್ಸಿನಲ್ಲಿ ನೆಟ್ಟಿರೋ ಮರಗಳನ್ನ ನೋಡ್ತಾ ನಿಂತಿದ್ಲು. ಆರ್ಯ ಮತ್ ಅಜ್ಜಮ್ಮ ಏನೋ ಕಾರಣ ಹೇಳಿ ಮನೇಲೇ ಉಳ್ಕೊಂಡಿದ್ರು. ಜಾನ್ಕಮ್ಮ ಒಬ್ ಸರ್ವೆಂಟ್ನ ಕರೆದು, ನೋಡಪ್ಪ, ಎಂಗೇಜ್ಮೆಂಟ್ ತಯಾರಿ ನೋಡೋಕೆ ಅಜ್ಜಿ ಬರೋಕ್ ಹೇಳಿದಾರೆ ಅಂತ ದೀಪಿಕಾಗ್ ಹೇಳು. ಹಾಗೆ ಬರುವಾಗ ಒಡವೆ ಬಟ್ಟೆ ಎಲ್ಲಾ ತಗೊಂಡು ಬೇಗ ಬರೋಕ್ ಹೇಳು, ನನ್ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂತ ಹೇಳಿದ್ರು. ಸರಿಯಮ್ಮೋರೆ ಅಂತ ಹೇಳಿ ಸರ್ವೆಂಟ್ ದೀಪಿಕಾ ರೂಮ್ ಕಡೆ ಹೋದ. ಅವನ್ ಹೋಗ್ತಿದ್ದ ಹಾಗೆ ಆರ್ಯ ಅಜ್ಜಮ್ಮ ಇಬ್ರು ಕಣ್ ಹೊಡೆದು ಸಿಗ್ನಲ್ ಕೊಟ್ಕೊಂಡು ಆಲ್ the best ಹೇಳ್ಕೊಂಡ್ರು. ಸರ್ವೆಂಟ್ ಬಂದು ಅಜ್ಜಿ ಕರೀತಿದ್ದಾರೆ ಅಂತ ಹೇಳಿದ್ ಕೇಳಿ ದೀಪಿಕಾಗೆ ಶಾಕ್ ಆಯ್ತು. ಅವಳು ಸರ್ವೆಂಟ್ ಕಡೆ ಆಶ್ಚರ್ಯದಿಂದ ನೋಡ್ತಾ, ಏನ್ ಹೇಳ್ತಿದ್ಯಾ? ಅಜ್ಜಿ ನನ್ನನ್ ಬರೋಕ್ ಹೇಳಿದ್ರಾ? Are you sure ಅಂತ ಕೇಳಿದ್ಲು. ಅದಕ್ಕೆ ಅವನು, ಹೌದು ಮೇಡಮ್, ಬೇಗ ಬರ್ಬೇಕು ಅಂತಾನೂ ಹೇಳಿದ್ರು ಅಂತ ಹೇಳ್ದ. ಅದಕ್ಕೆ ಅವಳು, ಸರಿ ನೀನು ಬಾ ನನ್ ಜೊತೆ, ನಾನ್ ಐಟಮ್ಸ್ನೆಲ್ಲ ಕೊಡ್ತೀನಿ, ನೀನ್ ಅದನ್ನೆಲ್ಲ ತಗೊಂಡು ಅಜ್ಜಿ ರೂಮ್ಗೆ ಹೋಗಿರು, ನಾನ್ ಬರ್ತೀನಿ ಅಂತ ಹೇಳಿ ಸರ್ವೆಂಟ್ಗೆ ತನ್ನ ಎಂಗೇಜ್ಮೆಂಟ್ ಡ್ರೆಸ್, ಒಡವೆ ಎಲ್ಲ ಕೊಟ್ ಕಳ್ಸಿದ್ಲು. ಸರ್ವೆಂಟ್ ಹೋಗ್ತಿದ್ದ ಹಾಗೆ ದೀಪಿಕಾ, ಅಲ್ಲ ಅಜ್ಜಿ ನಿಜವಾಗ್ಲೂ ನನ್ನನ್ ಬರೋಕ್ ಹೇಳಿದಾರ? ಅದು ಎಂಗೇಜ್ಮೆಂಟ್ ತಯಾರಿ ನೋಡೋಕೆ? ನಾನೇನ್ ಕನ್ಸ್ ಕಾಣ್ತಿಲ್ಲ ತಾನೆ? ಎನಿವೆ, ನಾನು ಈ ಅವಕಾಶನ ಬಿಟ್ಕೊಡ್ಬಾರ್ದು. ಏನಾದ್ರೂ ಮಾಡಿ ಅಜ್ಜಿಗೆ ನೈಸ್ ಮಾಡಿ ಬೆಣ್ಣೆ ಹಚ್ಚಿ ಅವ್ರ ಮನಸ್ನಲ್ಲಿ ಜಾಗ ಗಿಟ್ಟಿಸ್ಕೋಬೇಕು. ಜೊತೆಗೆ ಹೇಗಾದ್ರೂ ಮಾಡಿ ಅಜ್ಜಿ ಮನಸ್ಸಲ್ಲಿ ಆ ಇಂಚರ ಇಮೇಜ್ ಡ್ಯಾಮೇಜ್ ಆಗೋ ಥರ ಮಾಡ್ಬೇಕು. ಆದ್ರೆ ಹೇಗ್ ಮಾಡೋದು ಅಂತ ಡೀಪಾಗಿ ಯೋಚಿಸ್ತಿದ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.